ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದತ್ತಂ ಸನಾತನಂ ಬ್ರಹ್ಮ ನಿರ್ವಿಕಾರಂ ನಿರಂಜನಂ ಆದಿದೇವಂ ನಿರಾಕಾರಂ ವ್ಯಕ್ತಂ ಗುಣವರ್ಜಿತಂ ನಾಮರೂಪಕ್ರಿಯಾತೀತಂ ನಿಸ್ಸಂಗಂ ದೇವವಂದಿತಂ ನಾರಾಯಣಂ ಶಿವಂ ಶುದ್ಧಂ ದೃಶ್ಯದರ್ಶನವಂದಿತಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವದೇ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಓಂ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಓಂ ಶ್ರೀ ಶ್ರೀಪಾದವಲ್ಲಭಾಯ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ಶ್ರೀಧರಾಯ ನಮೋ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸದ್ಗುರು ಭಗವಾನ್ ಶ್ರೀಧರ ಸ್ವಾಮಿಗಳ ಸುಮಧುರ ನೆನಪುಗಳನ್ನು ಮಾಡಿಕೊಳ್ತಕ್ಕಂಥ ಶ್ರೀಧರ ಸ್ಮರಣೆಯ 5ನೇ ಅಧ್ಯಾಯ ಆರಂಭ ಆಗ್ತಾ ಇದೆ. ಭಗವಾನ್ ಶ್ರೀಧರ ಸ್ವಾಮಿಗಳು ವಿದ್ಯಾರ್ಥಿಯಾಗಿದ್ದಾಗ ಒಂದು ಘಟನೆ ನಡೆಯುತ್ತೆ. ಅವರು ಮತ್ತೆ ಸಹೋದರ ತ್ರಯಂಬಕರು ವಾಸವಾಗಿದ್ದಂತಹ ಆ ಊರಿನ ಒಂದು ಬಾವಿ ಹತ್ತಿರ ಕೊಳಚೆ ನೀರಿಂದಾಗಿ ತುಂಬ ನೊಣಗಳಾಗ್ತವೆ. ಆ ನೊಣಗಳು ಒಬ್ಬ ಮುದುಕಿಗೆ ಬಹಳಷ್ಟು ಹಿಂಸೆ ಕೊಡ್ತಾ ಇರ್ತವೆ. ಅವಳು ಶ್ರೀಧರ ಸ್ವಾಮಿಗಳನ್ನ ಕುರಿತು, ಮಗು, ನೀನೇನಾದರೂ ಈ ನೊಣಗಳಿಂದಾಗ ಪೀಡೆಯನ್ನು ದೂರ ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಭಗವಾನರು ಆ ಮುದುಕಿಯ ನೋವನ್ನು ಅರ್ಥಕೊಂಡು ಅದನ್ನು ನಿವಾರಣೆ ಮಾಡೋ ಬಗೆಯನ್ನು ಯೋಚನೆ ಮಾಡ್ತಾರೆ. ಶ್ರೀರಾಮ, ಕೃಷ್ಣ ಮೊದಲಾದ ಮಹಾಪುರುಷರು ಭಕ್ತರನ್ನ ಕಾಪಾಡಿದ್ದನ್ನ ಜ್ಞಾಪಿಸ್ಕೊಳ್ತಾರೆ. ತಾನೂ ಹಾಗೆ ಈ ಮುದುಕಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಆ ನೊಣಗಳನ್ನ ಮೆಟ್ಟಿ ಮೆಟ್ಟಿ ಕೊಲ್ಲುತ್ತಾ ಇರ್ತಾರೆ. ಕೊಲ್ಲುವಾಗ ತಪ್ಪದೆ ರಾಮನಾಮವನ್ನು ಹೇಳ್ತಾ ಇರ್ತಾರೆ. ಸಹೋದರ ತ್ರಯಂಬಕರು ಹೀಗೆಲ್ಲ ಕೊಲ್ಲಬಾರ್ದು ಅಂತ ಪರಿಪರಿಯಾಗಿ ಹೇಳ್ತಾರೆ. ಆದರೆ ಭಗವಾನರು, ನಾನು ನಿನಗೆ ಹೊಡೆದ್ರೆ ನೀನು ತಪ್ಪಿಸ್ಕೊಳ್ತೀಯ ಅಂದರೆ ಈ ದೇಹ ನಿನಗೆ ಪ್ರಿಯವಾದದ್ದು, ಅದರಂತೆಯೇ ಎಲ್ಲ ಜೀವಿಗಳಿಗೂ ಅವರವರ ದೇಹದ ಮೇಲೆ ಪ್ರೀತಿ. ಸಹಜವಾಗಿ ಸಾಯುವಾಗ ರಾಮನಾಮ ಹೇಳಿದರೆ ಖಂಡಿತವಾಗಿಯೂ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಆದರೆ ಬಲವಂತವಾಗಿ ಹಾಗೆ ಸಾಯಿಸಿದ್ರೆ ಮೋಕ್ಷ ಸಿಗೋದಿಲ್ಲ. ಅಷ್ಟೇ ಅಲ್ಲ, ನಮಗೆ ಮೋಕ್ಷದ ದಾರಿಯೇ ಮುಚ್ಚುವುದು ಅಂತ ಶ್ರೀಧರರ ತಪ್ಪನ್ನು ನಯವಾಗಿ ತಿದ್ದುತ್ತಾರೆ.
ಬಾಲಕ ಶ್ರೀಧರರಿಗೆ ಅಂದು ಮನಸ್ಸೇ ಪರಿವರ್ತನೆ ಆಯಿತು. ತಾನು ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ಹೇಳಿ ಪರಿತಪಿಸ್ತಾ ಈ ಪಾಪದಿಂದ ಮುಕ್ತರಾಗೋದಕ್ಕೆ ಪರಮೇಶ್ವರನ ಪ್ರಾರ್ಥನೆ ಮಾಡ್ತಾರೆ. ಮುಂದೆಂದೂ ಹೀಗೆ ಮಾಡೋದಿಲ್ಲ ಅಂತೇಳಿ ಸಂಕಲ್ಪ ಮಾಡ್ತಾರೆ. ಅಂದಿನಿಂದ ಶ್ರೀಧರ ಸ್ವಾಮಿಗಳು ಎಲ್ಲ ಜೀವಿಗಳನ್ನು ಕರುಣೆಯಿಂದ ಕಾಣ್ತಾ ಇರ್ತಾರೆ. ಅಧ್ಯಾಯ 6. ರಾಮಕೃಷ್ಣ ಅನ್ನುವಂಥ ಒಬ್ಬ ಬ್ರಾಹ್ಮಣ ಇದ್ದ. ಅವನು ವಿದ್ಯೆ ಕಲ್ತಿರ್ಲಿಲ್ಲ. ಅಲ್ಲಿ ಇಲ್ಲಿ ಬರದೆ ಬರಿದೇ ಅಡ್ಡಾಡ್ತಾ ತಂದೆ ತಾಯಿ ಯಾರ ಮಾತನ್ನೂ ಕೇಳದೆ ಕಳ್ತನ ಮಾಡೋದು ಕಲ್ತು ಬಿಡ್ತಾನೆ. ಗಡ್ಡ ಬಿಟ್ಟು ಮೊಳಕಾಲಿನ ತನಕ ಪಂಚೆ, ಒದಿಯಲ್ಲೊಂದು ಶಾಲು, ಅಂಗಿಯನ್ನು ಕೂಡ ಧರಿಸದೆ ತನ್ನದೇ ಆದ ಒಂದು ಮುರುಕು ಬೈಸ್ಕಲ್ನಲ್ಲಿ ಸದಾ ಓಡಾಡ್ತಿರ್ತಾನೆ. ಹಾಗಾಗಿ ಊರಿನವರು ಅವನನ್ನ ಗಡ್ಡದ ರಾಮಕೃಷ್ಣ ಗಡ್ಡದ ರಾಮಕೃಷ್ಣ ಅಂತಾನೆ ಕರೀತಾ ಇರ್ತಾರೆ. ಒಮ್ಮೆ ಕಳ್ತನ ಮಾಡುವಾಗ ಸಿಕ್ಕಿಬಿದ್ದು ತಪ್ಪಿಸ್ಕೊಂಡು ಹೋಗುವಾಗ ಬೈಸ್ಕಲ್ಲಿಂದ ಕೆಳಗೆ ಬಿದ್ದು ಸ್ವಲ್ಪ ಪೆಟ್ಟಾಗಿ ಬೈಸ್ಕಲ್ಲಿಂದ ಒಂದು ಕೈ ಹಿಡಿಯು ಮುರಿದೋಗ್ಬಿಡುತ್ತೆ. ಆದರೂ ಅದರ ಮೇಲೆ ಆತ ಓಡಾಡ್ತಾ ಇದ್ದ. ಆ ಗಡ್ಡದ ರಾಮಕೃಷ್ಣನ ಸ್ವಭಾವ ಏನಪ್ಪಾ ಅಂದ್ರೆ, ಈ ದಿನ ನಿಮ್ಮ ಮನೆಯಲ್ಲಿ ಕದೀತೇನೆ ಅಂತ ಹೇಳಿನೇ ಕದೀತಾ ಇದ್ದ. ಆ ದಿನ ಆ ಮನೆಯವರು ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಅವನ ಮಾತಿನಂತೆಯೇ ಕದೀತಾ ಇದ್ದ. ಆಯಾ ದಿನದ ಹೊಟ್ಟೆಪಾಡಿಗಾಗಿ ತಾಮ್ರದ ಕೊಡ, ತಂಬಿಗೆ, ದಬರಿ, ಕಬ್ಬಿಣ ಸಾಮಾನುಗಳು ಅಥವಾ ತೋಟದಲ್ಲಿ ಅಡಿಕೆ ಬಾಳೆಕಾಯಿಗಳನ್ನಾದರೂ ತಪ್ಪದೆ ಕದೀತಾ ಇದ್ದ. ಹಾಗಾಗಿ ಜನರು ಆತನಿಗೆ ಬಹಳ ಹೆದರ್ತಾ ಇದ್ರು. ಇದೇ ರೀತಿಯಲ್ಲಿ ಅವನ ಜೀವನ ಸಾಗ್ತಿದ್ದಾಗ ಒಮ್ಮೆ ಶ್ರೀ ಶ್ರೀಧರ ಸ್ವಾಮಿಗಳ ಮಹಿಮೆ ತಿಳಿದು ಶ್ರೀಗಳ ದರ್ಶನಕ್ಕಾಗಿ ಹೋಗ್ತಾನೆ. ಅವನಲ್ಲಿಗೆ ಹೋದಾಗ ಶ್ರೀಧರರ ಪ್ರವಚನ ನಡೀತಾ ಇರುತ್ತೆ. ಇವರ ಪ್ರವಚನ ರಾಮಕೃಷ್ಣನ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಅವನ ಮನಸ್ಸನ್ನೇ ಪರಿವರ್ತಿಸ್ಬಿಡುತ್ತೆ. ಆ ಕೂಡಲೇ ಹೋಗಿ ಭಗವಾನರ ಪಾದಗಳಿಗೆ ಬೀಳ್ತಾನೆ. ತಾನು ಕಳ್ತನ ಮಾಡ್ತಿರೋದಕ್ಕೆ ಪಶ್ಚಾತ್ತಾಪ ಪಡ್ತಾ ಇರೋದಾಗಿ ತಿಳಿಸ್ತಾನೆ. ಶ್ರೀಧರ ಸ್ವಾಮಿಗಳು ಅವನಿಂದ ಎಲ್ಲ ವಿಚಾರ ತಿಳಿದು ಇನ್ನು ಮುಂದೆ ಕಳ್ತನ ಮಾಡಬೇಡ ಅಂತ ಹೇಳಿ ಮಂತ್ರಾಕ್ಷತೆ ಕೊಡ್ತಾ ಅಳ್ತಾ ನಿಂತಿದ್ದ ಆತನನ್ನ, ಹಾಗಾದ್ರೆ ಹೊಟ್ಟೆಪಾಡಿಗೆ ಏನ್ ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಆತ ಸುಮ್ಮನೆ ಇರ್ತಾನೆ. ಆತನೇ ಹೇಳ್ತಾನೆ, ನನ್ನ ಹೊಟ್ಟೆಪಾಡಿಗೇನು ಅಂತ ಹೇಳಿ ಮತ್ತೆ ಮತ್ತೆ ಬಿಕ್ಕಳಿಸಿ ಅಳ್ತಾ ಇರ್ತಾನೆ. ಆಗ ಶ್ರೀಧರ ಸ್ವಾಮಿಗಳು ಹೇಳ್ತಾರೆ, ನಿನಗೆ ಹೊಟ್ಟೆಗಿಲ್ದಂಗೆ ಆಗೋದಿಲ್ಲ ಅಂತ ಪ್ರಸಂಗ ಬಂದ್ರೆ ಭಿಕ್ಷೆ ಬೇಡ ತಿನ್ನು ಅಂತ ಹೇಳಿ ಸ್ವಲ್ಪ ಹಣ ಕೊಡ್ತಾರೆ. ರಾಮಕೃಷ್ಣ ಅಂದಿನಿಂದ ಕಳ್ತನ ಬಿಟ್ಟು ಭಿಕ್ಷೆ ಬೇಡೋದಕ್ಕೆ ಶುರು ಮಾಡ್ತಾನೆ. ಒಂದು ಕೈ ಹಿಡಿ ಇಲ್ಲದ ಬೈಸಿಕಲ್ಲು, ಅದರ ಮೇಲೆ ಮಳೆ ಬಿಸಿಲು ತಾಗದಂತೆ ಸವಾರಿ ಹಿಡಿಗೆ ಒಂದು ದಪ್ಪಗಿರೋ ಬಿದಿರುಕೋಲು, ಅದಕ್ಕೆ ನಾಲ್ಕನೇ ಕಳ್ಳ ಎಂದು ಬರೆದು ಒಂದು ನಾಮಫಲಕ ನೇತಾಕ್ದ. ಹೀಗೆ ಕದಿಯುತ್ತಾ ನಾಲ್ಕನೇ ಬಾರಿ ಕದಿಯುವಾಗ ಆರಕ್ಷಕರ ಕೈಗೆ ಸಿಕ್ಕಿಬಿದ್ದಿದ್ದ. ಅನಂತರ ಕಳ್ಳತನವನ್ನು ಬಿಟ್ಟುಬಿಟ್ಟ. ಕೊನೆಗೆ ನಾಲ್ಕನೇ ಕಳ್ಳ ಎಂದು ಫಲಕ ಹಿಡಿದು ಹೆಗಲಲ್ಲಿ ಜೋಳಿಗೆ, ಕೈಗಳಲ್ಲಿ ತಾಳ, ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಬಾಯಲ್ಲಿ ಶ್ರೀರಾಮ್ ಜಯರಾಮ್ ಶ್ರೀಧರ ಸ್ವಾಮಿ ಭಗವಾನ್ ಎಂದು ಕುಣಿಯುತ್ತಾ ಕುಣಿಯುತ್ತಾ ಪ್ರತಿ ಮನೆಗೂ ಭಿಕ್ಷೆಗೆ ಹೋಗ್ತಾ ಇದ್ದ. ಎಲ್ಲ ಮನೆಯವರು ಅವನ ಧ್ವನಿ ಕೇಳಿ ಭಿಕ್ಷೆ ಹಾಕಿಯೇ ಕಳಿಸ್ತಾ ಇದ್ರು. ಅಡಿಕೆ ಸುಗ್ಗಿಯಲ್ಲಿ ಅಡಿಕೆ, ಹಬ್ಬ ಹರಿದಿನಗಳಲ್ಲಿ ವಿವಿಧ ತಿಂಡಿ, ಹೀಗೆ ಏನಾದರೂ ಒಂದು ಹಾಕಿ ಹಾಕ್ತಾ ಇದ್ರು. ಇದೇ ರೀತಿ ಪ್ರತಿ ಮನೆಗೂ ಒಂದೊಂದು ದಿನ ಹೋಗಿ ಭಿಕ್ಷೆಯಿಂದಲೇ ಒಳ್ಳೆ ಜೀವನ ಸಾಗಿಸಿ ಶ್ರೀಗಳ ಮಾರ್ಗದರ್ಶನದಲ್ಲಿಯೇ ಒಳ್ಳೆಯ ಮನುಷ್ಯನಾದ. ಕಳ್ಳತನ ಬಿಡಿಸಿ ಒಳ್ಳೆಯ ಮನುಷ್ಯನನ್ನಾಗಿ ಮಾಡಿದ ಭಗವಾನ್ ಶ್ರೀಧರ ಸ್ವಾಮಿಗಳನ್ನು ಈಗಲೂ ಈ ಭಾಗದ ಭಕ್ತರು ತುಂಬ ಗೌರವಿಸ್ತಾರೆ, ಕೊಂಡಾಡಿಸ್ತಾರೆ, ಪೂಜಿಸ್ತಾರೆ, ಆರಾಧಿಸ್ತಾರೆ ಕೂಡ. ಭಗವಾನ್ ಶ್ರೀಧರ ಸ್ವಾಮಿಗಳ ಸ್ಮರಣೆಯನ್ನ, ಅವರ ಜೀವನ ಚರಿತ್ರೆಯನ್ನ ಓದ್ತಾ ಇದ್ರೆ ಏನೋ ಒಂದು ರೀತಿ ರೋಮಾಂಚನ, ಏನೋ ಒಂದು ರೀತಿ ಅದ್ಭುತ. ಅದನ್ನ ಅನುಭವಿಸ್ಲಿಕ್ಕಷ್ಟೇ ಸಾಧ್ಯ, ಹೇಳೋದಕ್ಕೆ ಅದು ನಿಲುಕ್ತಾ ಇಲ್ಲ. ನಮಗೆ ಭಗವಾನ್ರ ಚರಿತ್ರೆ ಓದಲಿಕ್ಕೆ, ಕೇಳಲಿಕ್ಕೆ, ಅವರ ಚಿತ್ರಪಟಗಳನ್ನು ನೋಡಲಿಕ್ಕೆ ಬಹಳಷ್ಟು ಖುಷಿ ಆಗ್ತದೆ. ತುಂಬ ದೊಡ್ಡ ಮಹಾತ್ಮರಾಗಿ ದತ್ತಾತ್ರೇಯ ಸ್ವರೂಪರೆಂದೇ, ದತ್ತಾತ್ರೇಯ ಅವತಾರಿಗಳೆಂದೇ ಜನಮನಗಳಲ್ಲಿ ಉಳಿದು ತಾವು ಎಲ್ಲಿಯೂ ಕೂಡ ಯಾವುದನ್ನೂ ಕೂಡ ತೋರ್ಪಡಿಸಿಕೊಳ್ಳದೆ ಜಗತ್ತಿಗೆ ಬೆಳಕಾದಂಥವ ಮಹಾತ್ಮರು ಶ್ರೀಧರ ಸ್ವಾಮಿಗಳು. ಅಂಥ ಶ್ರೀಧರ ಸ್ವಾಮಿಗಳ ಬಗ್ಗೆ ನಾವು ತಿಳ್ಕೊಳ್ಳೋದು ನಮ್ಮ ಜನ್ಮಗಳ ಸುಕೃತ. ಭಗವಾನ್ ಶ್ರೀಧರ ಸ್ವಾಮಿಗಳ ಭಕ್ತರ ಸುಮಧುರ ನೆನಪುಗಳೇ ಆಗಿರ್ತಕ್ಕಂಥ ಶ್ರೀಧರ ಸ್ಮರಣೆಯ 7ನೇ ಅಧ್ಯಾಯ. ದೀನದಲಿತರ ಬಗ್ಗೆ ಶ್ರೀಧರ ಸ್ವಾಮಿಗಳಿಗೆ ಬಹಳ ಪ್ರೀತಿ, ಮಮತೆ. ಶ್ರೀಧರ ಸ್ವಾಮಿಗಳು ಚಳಿಗಾಲದಲ್ಲಿ ಸಾಗರಪೇಟೆಯಲ್ಲಿ ದೊರೀತಾ ಇದ್ದಂಥ ಎಲ್ಲ ಕಂಬಳಿಗಳನ್ನು ಕೊಂಡುಕೊಂಡು ಬಡವರಿಗೆ, ಭಿಕ್ಷುಕರಿಗೆ ಹಂಚ್ತಾ ಇದ್ರು. ಒಮ್ಮೆ ಆಗ ಆಶ್ರಮದ ವ್ಯವಸ್ಥೆಯನ್ನು ನೋಡಿಕೊಳ್ತಿದ್ದಂಥ ಹಿರಿಯರೊಬ್ಬರು ಆಶ್ರಮಕ್ಕೆ ಬಂದವರು ಏನೂ ಕೆಲಸವಿಲ್ಲದೆ 3ಕ್ಕಿಂತ ಹೆಚ್ಚು ದಿನಗಳಿಗೆ ಇರಬಾರ್ದು ಅಂತ ನಿಯಮ ಮಾಡೋದು ಒಳ್ಳೇದು ಅಂದ್ರಂತೆ. ಅದಕ್ಕೆ ಶ್ರೀಧರ ಸ್ವಾಮಿಗಳು ಹೇಳ್ತಾರೆ, ಮಗ, ಇಲ್ಲಿ ನಾವೇನು ಷಡ್ರಸೋಪೇತವಾದ ಭೋಜನ ಮಾಡಿಸುತ್ತೇವೆಯೇ? ಪಾಪ, ಏನೋ ತೊಂದರೆಯಿಂದ ಇಲ್ಲಿ ಇರ್ಬೋದು, ಇರ್ಲಿ ಬಿಡು, ಅವರನ್ನು ನಮ್ಮ ಸಹೋದರರೆಂದೇ ತಿಳಿಯಿರಿ, ಮರಿಬೇಡಿ, ದೀನ ದುಃಖಿಗಳು ನಮ್ಮ ಸಹೋದರರೇ ಅಂತ ಹೇಳಿದ್ರಂತೆ. ಹೀಗೆ ಬಡವರು, ದೀನರು, ದುಃಖಿಗಳು, ವಿಧವೆಯರು ಮತ್ತು ಭಿಕ್ಷುಕರು ಮೊದಲಾದವರಿಗೆ ಅತಿ ಪ್ರಿಯರಾಗಿದ್ದರು. ನಾವು ಇದಕ್ಕೆ ಅನುಗುಣವಾಗಿ ಮಹಾಭಾರತದ ಒಂದಲ್ಲ ಅನೇಕ ಸಂದರ್ಭಗಳನ್ನು ನೆನಪಿಸಿಕೊಳ್ಳಬಹುದು. ಕೃಷ್ಣ ದುರ್ಯೋಧನನ ಮನೆಗೆ ಉಪಚಾರಕ್ಕೆ ಹೋಗದೆ ವಿದುರನ ಮನೆಗೆ ಹೋಗ್ತಾನೆ. ಹಾಗೆ ಕುಚೇಲ ಕೊಟ್ಟಂತ ಅವಲಕ್ಕಿಯನ್ನು ತಿಂತಾನೆ. ಹಾಗೆ ಮಹಾತ್ಮರು ಯಾವಾಗಲೂ ಭಕ್ತಿ ಪ್ರಿಯರೇ ಹೊರತು ಶಕ್ತಿ ಪ್ರಿಯರಲ್ಲ. ನಮ್ಮ ಭಗವಾನ್ ಶ್ರೀಧರ ಸ್ವಾಮಿಗಳು ಕೂಡ ಅದನ್ನು ನಮಗೆ ಪ್ರತ್ಯಕ್ಷಿಕವಾಗಿ ತೋರಿಸಿದ್ದಾರೆ.
ಶ್ರೀಧರ ಸ್ಮರಣೆಯ 8ನೇ ಅಧ್ಯಾಯ. ಶ್ರೀಧರ ಸ್ವಾಮಿಗಳನ್ನ ಭಕ್ತರು ತಮ್ಮ ಮನೆಗಳಿಗೆ ಬಂದು ಪಾದಪೂಜೆ ಸ್ವೀಕರಿಸಬೇಕು ಅಂತ ಕರೀತಾ ಇದ್ರು. ಗುರುಗಳು ಅವಕಾಶ ಇದ್ದಾಗೆಲ್ಲ ಹೋಗಿ ಆಶೀರ್ವಾದ ಮಾಡಿ ಬರ್ತಾ ಇದ್ರು. ಒಮ್ಮೆ ಶ್ರೀಧರ ಸ್ವಾಮಿಗಳು ಶಿಗೆಹಳ್ಳಿಗೆ ಹೋದಾಗ ಮೊದಲಿಂದಲೂ ಪರಿಚಯ ಇರೋ ಭಕ್ತರು ತಮ್ಮ ಮನೆಗೆ ಪಾದಪೂಜೆಗೆ ಕರೆದ್ರು. ಶ್ರೀಧರ ಸ್ವಾಮಿಗಳು ಒಪ್ಪಿ ಅವ್ರ ಮನೆಗೆ ಹೋಗಿ ಪಾದಪೂಜೆ ಮುಗಿಸ್ತಾ ಇದ್ದಾಗ ಪಕ್ಕದ ಮನೆಯ ಅತಿ ಬಡವ ಬಂದು, ಸ್ವಾಮಿ, ನಾನು ಬಡವ, ನಿಮ್ಮ ಪಾದಪೂಜೆ ಮಾಡುವಷ್ಟು ಯೋಗ್ಯತೆ ನನಗಿಲ್ಲ, ಆದರೆ ನಿಮ್ಮ ಪಾದಧೂಳಿಯನ್ನಾದರೂ ನನ್ನ ಮನೆಗೆ ಬೀಳಿಸಬೇಕು ಅಂತ ಅತ್ಯಂತ ವಿನಯದಿಂದ ಬೇಡಿಕೊಳ್ತಾನೆ. ಆಗ ಶ್ರೀಧರ ಸ್ವಾಮಿಗಳು ಮುಗುಳ್ನಗುತ್ತಾ ಹೇಳ್ತಾರೆ, ರಸ್ತೆಯ ಧೂಳನ್ನು ನಿನ್ನ ಮನೆಗೆ ಅಲ್ಲಿಂದ ಇಲ್ಲಿಗೆ ಚೆಲ್ಲು, ಈ ಮನೆಯ ಪಾದಪೂಜೆ ನಂತರ ನಿನ್ನ ಮನೆಗೆ ಬಂದು ಓಡಾಡಿ ಕಾಲಿಂದ ತುಳಿದು ಹೋಗ್ತಾನೆ, ಅದೇ ಪಾದಧೂಳಿ ಅಂತ ತಿಳಿ ಅಂತ ಹೇಳ್ತಾರೆ. ಅದರಂತೆ ಆ ಗೃಹಸ್ಥ ರಸ್ತೆ ಮೇಲಿನ ಧೂಳನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಅಲ್ಲಲ್ಲಿ ಚೆಲ್ಲಿ ಗುರುಗಳಿಗಾಗಿ ಕಾಯ್ತಾ ಕೂತ್ಕೊಂತಾನೆ. ಮೊದಲನೇ ಮನೆಯ ಪಾದಪೂಜೆ ಸ್ವೀಕರಿಸಿ ಈ ಮನೆಗೆ ಬಂದ ಶ್ರೀಧರ ಸ್ವಾಮಿಗಳು ಇವನ ಭಕ್ತಿಗೆ ಮಾರು ಹೋಗ್ತಾರೆ. ಈತನು ಭಕ್ತಿಯಿಂದ ಗುರುಗಳ ಪಾದಗಳಿಗೆ ಎರಗಿ ನೀರು ಹಾಕಿ ಪಾದತೀರ್ಥವನ್ನು ಸ್ವೀಕರಿಸಿ ಮನೆಯ ಒಳಗಡೆ ಕರೆದುಕೊಂಡು ಬರ್ತಾನೆ. ಹಾಲು ಹಣ್ಣು ನೀಡಿ ಶ್ರದ್ಧಾಭಕ್ತಿಗಳಿಂದ ಉಪಚಾರ ಮಾಡ್ತಾನೆ. ಮನೆಯವರೆಲ್ಲ ಸೇರಿ ಹೂವು, ಪತ್ರೆ, ತುಳಸಿ ದಳಗಳಿಂದ ಪಾದಪೂಜೆ ಮಾಡಿ ಭಕ್ತಿಯಿಂದ ಭಜನೆ ಮಾಡಿ ನಮಸ್ಕರಿಸ್ತಾರೆ. ಇವರ ಉಪಚಾರದಿಂದ ತೃಪ್ತರಾದ ಶ್ರೀಧರ ಸ್ವಾಮಿಗಳು ಆ ಮನೆಯಲ್ಲಿದ್ದ ಪಾದಧೂಳಿನ ಮೇಲೆ ಅತ್ತಿತ್ತ ಓಡಾಡಿ ಮುಂದಿನ ಮನೆಯ ಪಾದಪೂಜೆಗಳಿಗೆ ಹೋಗ್ತಾರೆ. ಶ್ರೀಧರನ್ನ ಬೀಳ್ಕೊಟ್ಟು ಬರುವಷ್ಟರಲ್ಲಿ ಅವರು ಓಡಾಡಿದ ಜಾಗದಲ್ಲಿ ಹಣ ಚೆಲ್ಲಿರುವುದನ್ನು ಕಂಡು ಆ ಭಕ್ತ ವಿಸ್ಮಯಗೊಳ್ತಾನೆ. ಆನಂದಾತಿರೇಕದಿಂದ ಏನು ಮಾಡಬೇಕೆಂದು ತೋಚದೆ ಎಲ್ಲವನ್ನೂ ಶ್ರೀಧರ ಸ್ವಾಮಿಗಳೇ ತಿಳಿಸ್ತಾನೆ. ಅವರು ಹೇಳ್ತಾರೆ, ಕೆಲವು ನಾಣ್ಯಗಳನ್ನ ನಿನ್ನ ಮನೆಯ ದೇವರ ಪೀಠದಲ್ಲಿಟ್ಟು ಪೂಜಿಸು, ಉಳಿದ ಭಾಗದಲ್ಲಿ ಸ್ವಲ್ಪ ನಿನ್ನ ಉಪಯೋಗಕ್ಕೆ ಮತ್ತೆ ಸ್ವಲ್ಪ ಭಾಗ ಬಡವರಿಗೂ ದಾನ ಮಾಡು ಅಂತ ಹೇಳಿ ಆಶೀರ್ವಾದ ಮಾಡಿ ಮುಂದಿನ ಪಾದಪೂಜೆಗೆ ಮನೆಗೆ ಹೋಗ್ತಾರೆ. ಅಂದಿನಿಂದ ಆ ಗೃಹಸ್ಥನ ಬಡತನವೆಲ್ಲ ಹೋಗಿ ತುಂಬ ಸುಖವಾಗಿದ್ದಾನೆ. ಎಲ್ಲವೂ ಶ್ರೀಧರರಿಂದಲೇ ಎಂದು ಅರಿತಿರುವ ಅವರ ಮನೆಯವರು ಇಂದು ಶ್ರೀಧರ ಸ್ಮರಣೆ ಮಾಡ್ತಲೇ ಇದ್ದಾರೆ. ಭಗವಾನ್ ಶ್ರೀಧರ ಸ್ವಾಮಿಗಳು ಪರಮ ವೈರಾಗ್ಯ ಮೂರ್ತಿಗಳು. ಒಮ್ಮೆ ಭಗವಾನ್ ಶ್ರೀಧರ ಸ್ವಾಮಿಗಳು ಶಿವಾನಂದರ ಮಠದಲ್ಲಿ ಇದ್ದಂತಹ ಸಂದರ್ಭ, ಒಬ್ಬ ಸಾತ್ವಿಕ ಭಕ್ತ ಶಿವಾನಂದರಿಗೆ ಭಿಕ್ಷೆ ಮಾಡಿಸಲಿಕ್ಕೆ ಬರ್ತಾನೆ. ಸಾಮಾನ್ಯವಾಗಿ ಭಗವಾನ್ ಶ್ರೀಧರ ಸ್ವಾಮಿಗಳು ಗುಡ್ಡಗಾಡುಗಳಲ್ಲಿ, ಆ ಬೆಟ್ಟಗುಡ್ಡಗಳಲ್ಲಿ, ಪ್ರಕೃತಿಗಳಲ್ಲೇ ಕಾಲ ಕಳೀತಾ ಭಗವಂತನ ಸ್ಮರಣೆ ಮಾಡ್ತಾ ಇರ್ತಾ ಇದ್ದಂಥವ್ರು ಆವತ್ತಿನ ದಿನ ಶಿಗೆಹಳ್ಳಿ ಶಿವಾನಂದರ ಮಠದಲ್ಲೇ ಉಳ್ಕೊಂಡಿರ್ತಾರೆ.
ಹಾಗಾಗಿ ಅವರ ಬಗ್ಗೆಯೂ ಸದ್ಭಕ್ತಿ ಇದ್ದಂತಹ ಆ ಭಕ್ತ ಅವರನ್ನು ಕೂಡ ಭೋಜನಕ್ಕೆ ಆಹ್ವಾನ ಮಾಡ್ತಾನೆ. ಮಠದ ಪದ್ಧತಿ ಪ್ರಕಾರ ಶಿವಾನಂದ ಸ್ವಾಮಿಗಳಿಗೆ ಹಸ್ತೋದಕ ಹಾಕಿ, ಶ್ರೀಧರ ಸ್ವಾಮಿಗಳಿಗೂ ಹಸ್ತೋದಕ ಹಾಕಿ ಭೋಜನ ದಕ್ಷಿಣೆಯನ್ನು ಕೊಡೋದಕ್ಕೆ ಬರ್ತಾನೆ. ತಕ್ಷಣ ಶ್ರೀಧರ ಸ್ವಾಮಿಗಳು ಹೇಳ್ತಾರೆ, ನಾನು ಎಷ್ಟು ಮಾತ್ರಕ್ಕೂ ದಕ್ಷಿಣೆಯನ್ನು ಸ್ವೀಕರಿಸೋದಿಲ್ಲ ಅಂತ. ಅತಿ ಸ್ಪಷ್ಟವಾಗಿ ದಕ್ಷಿಣೆ ನಿರಾಕರಿಸಿ ಬಿಡ್ತಾರೆ. ಆಗ ಭಕ್ತ ಭಯಭಕ್ತಿಗಳಿಂದ ಆ ದಕ್ಷಿಣೆಯನ್ನು ಅವರ ಕಮಂಡಲದೊಳಗೆ ಹಾಕಿ ಹೋಗ್ಬಿಡ್ತಾನೆ. ಆದರೆ ಭಗವಾನ್ ಶ್ರೀಧರ ಸ್ವಾಮಿಗಳು ಕನಸಿನಲ್ಲಿಯೂ ಕಾಂಚನದಿಂದ ದೂರವಿರ್ತದ್ದಂಥವ್ರು. ಅವರು ಕಮಂಡಲವನ್ನ ಕೈಗಳಿಂದ ಕೂಡ ಮುಟ್ಟದೆ ಹಾಗೆ ಅಲ್ಲಿಂದ ಎದ್ದು ಹೋದ್ರು. ಅನಂತರ ಅಲ್ಲಿದ್ದ ಅಂತ ಮಠದ ಪರಿಚಾರಕರು ಕಮಂಡಲದಲ್ಲಿದ್ದಂತಹ ಹಣವನ್ನು ತೆಗೆದು ಕಮಂಡಲವನ್ನು ಮೃತ್ತಿಕಾದಿಗಳಿಂದ ತೊಳೆದು ಅದರಲ್ಲಿದ್ದಂಥ ನೀರನ್ನು ಚೆಲ್ಲಿ ಆ ಕಮಂಡಲದಲ್ಲಿ ನೀರಿನ ಹೊರತಾಗಿ ಬೇರೇನೂ ಇಲ್ಲದಂತೆ ಮಾಡಿದ್ದ ನಂತರ ಶ್ರೀಧರ ಸ್ವಾಮಿಗಳು ಆ ಕಮಂಡಲವನ್ನು ಮತ್ತೆ ಸ್ವೀಕರಿಸ್ತಾರೆ. ಅಂದರೆ ಭಗವಾನ್ ಶ್ರೀಧರ ಸ್ವಾಮಿಗಳು ಎಷ್ಟರ ಮಟ್ಟಿಗೆ ವೈರಾಗ್ಯ ಮೂರ್ತಿಗಳು ಅಂತಂದ್ರೆ ಅದನ್ನು ನಾವು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಗವಾನ್ ಶ್ರೀಧರ ಸ್ವಾಮಿಗಳು ಸಾಕ್ಷಾತ್ ಭಗವಾನರೇ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಭಗವಾನ್ ಶ್ರೀಧರ ಸ್ವಾಮಿಗಳು ಯಾವುದೇ ಜಾತಿ, ಧರ್ಮ, ದೇಶ, ಕಾಲಗಳಿಗೆ ಸೀಮಿತವಾಗಿರಲಿಲ್ಲ. ಎಲ್ಲ ಜಾತಿ, ಮನುಷ್ಯ ತಾನೊಂದೇ ಕುಲಂ ಅನ್ನುವಂತಹ ಮಾತನ್ನ ಮತ್ತೆ ಅದ್ವೈತವನ್ನ ಅವರು ಹೇಳ್ತಾ ಇದ್ರು. ಶ್ರೀಧರ ಸ್ವಾಮಿಗಳು ಹೋದಂಥ ಕಡೆಗಳೆಲ್ಲ ಭಕ್ತರು, ಆರ್ತರು, ಜಿಜ್ಞಾಸುಗಳು ತುಂಬ ಸಾಲು ಸಾಲಾಗಿ ಸೇರ್ತಾ ಇದ್ರು. ಎಲ್ಲರಿಗೂ ಕೂಡ ಭಗವಾನರು ಸಮಾಧಾನದಿಂದಲೇ ಉತ್ತರ ಹೇಳಿ ಅವರ ಸಮಸ್ಯೆಗಳನ್ನು ಪರಿಹರಿಸಿ ತೀರ್ಥ ಪ್ರಸಾದವನ್ನು ಕೊಡ್ತಾ ಇದ್ರು. ಹೀಗೆ ಒಂದು ದಿನ ಒಬ್ಬ ಮುಸಲ್ಮಾನ್ ಅಧಿಕಾರಿ, ಅರಣ್ಯ ಇಲಾಖೆಯಲ್ಲಿದ್ದಂತಹ ಒಬ್ಬ ಅಧಿಕಾರಿ ಭಗವಾನ್ ಶ್ರೀಧರ ಸ್ವಾಮಿಗಳನ್ನ ಭೇಟಿಯಾಗಲಿಕ್ಕೆ ಬರ್ತಾನೆ. ಆಗ ಗುರುಗಳು ಏಕಾಂತದಲ್ಲಿರ್ತಾರೆ. ಅವರನ್ನ ಕಂಡ ಕೂಡಲೇ ಆ ಅಧಿಕಾರಿ ತುಂಬ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡ್ತಾನೆ. ಶ್ರೀಧರ ಸ್ವಾಮಿಗಳವನ್ನ ಸಂತೈಸಿ ಅವನ ದುಃಖದ ಕಾರಣ ಕೇಳ್ತಾರೆ. ಆಗ ಅಧಿಕಾರಿ ಹೇಳ್ತಾನೆ, ಸ್ವಾಮಿ, ನಾನು ಕೆಲವು ದಿನಗಳ ತನಕ ಕಠಿಣವಾದ ತಪಸ್ಸು ಮಾಡಿ ತ್ರಿಕಾಲ ಜ್ಞಾನದ ಸಿದ್ಧಿಯನ್ನು ಪಡೆದಿದ್ದೆ. ನನ್ನ ತಪಸ್ಸಿನ ಫಲವಾಗಿ ನನಗೆ ಪೀರರ ದರ್ಶನವೂ ಆಗ್ತಾ ಇತ್ತು. ಹೀಗಿರುವಾಗ ನಾನು ಒಬ್ಬ ಪರಸ್ತ್ರೀ ಸಂಘ ಮಾಡಿ ಎಲ್ಲವನ್ನ ಕಳೆದುಕೊಂಡೆ. ನನ್ನಲ್ಲಿದ್ದ ತಪಸ್ಸಿನ ಪುಣ್ಯದ ಫಲದಿಂದ ನನಗಿಂದು ತಮ್ಮ ದರ್ಶನ ಭಾಗ್ಯ ಪ್ರಾಪ್ತ ಆಯಿತು. ಸ್ವಾಮಿ, ನನಗೆ ಆ ಕಳೆದು ಹೋದ ಸಿದ್ಧಿ ಮತ್ತೆ ದೊರಕುತ್ತಾ ಅಂತ ಭಯಭಕ್ತಿಗಳಿಂದ ಕೇಳ್ತಾನೆ. ಆಗ ಭಗವಾನ್ ಶ್ರೀಧರ ಸ್ವಾಮಿಗಳು ಹೇಳ್ತಾರೆ, ಮಗು, ಕಳೆದು ಹೋಗಿರೋದಕ್ಕೆ ಪಶ್ಚಾತ್ತಾಪ ಪಟ್ಟರೆ ಅದು ಶುದ್ಧಿ ಆಗೋದು, ಮತ್ತೆ ಪ್ರಾಣ ಹೋದ್ರು ಅಂತ ಕೆಲಸ ಮಾಡೋದಿಲ್ಲ ಅಂತೇಳಿ ದೇವರ ಮೇಲೆ ಆಣೆ ಹಾಕಿ ಮಾಡ್ಕೊ. ನಿನ್ನ ಅನುಭವ ಹೇಳಿ ಪರಸ್ತ್ರೀ ಲಂಪಟರನ್ನ ಸುಧಾರಿಸಿ ಸರಿದಾರಿಗೆ ತರಬೇಕು. ಕಷ್ಟದಲ್ಲಿ ಸಿಕ್ಕಿದಂಥ ಪರಸ್ತ್ರೀಯರನ್ನ ನಿನ್ನ ತಾಯಿಯಂತೆ ಭಾವಿಸಿ ಮನೆಗೆ ಕಳಿಸಿಕೊಟ್ಟು ಅಂಥವರ ಆಶೀರ್ವಾದ ಪಡಿಬೇಕು. ಇಂಥ ಪುಣ್ಯ ಕೆಲಸಗಳ ಸಂಖ್ಯೆ 25 ಪೂರ್ಣ ಆದಾಗ ನಿನಗೆ ಮತ್ತೆ ಪೀರರ ದರ್ಶನ ಆಗುತ್ತೆ. ಆಗ ಆ ಪೀರರು ಗೊತ್ತಪಡಿಸುವಂಥ ಜಾಗಕ್ಕೆ ಹೋಗಿ ಅವ್ರು ಹೇಳಿದಂಥ ಕುರಾನಿನ ಸಂಖ್ಯೆಯನ್ನು ಪಾರಾಯಣ ಮಾಡು. ನೀನು ಭಕ್ತಿ ಬದ್ಧತೆಯಿಂದ ಪಾರಾಯಣ ಮಾಡಿದರೆ ಕಳೆದುಕೊಂಡ ಆ ಸಿದ್ಧಿ ಮತ್ತೆ ನಿನಗೆ ಸಿಗುತ್ತೆ, ಪ್ರಾಪ್ತ ಆಗುತ್ತೆ ಅಂತ ಮೃದುವಾಗಿ ಹೇಳಿ ಆ ಅಧಿಕಾರಿಯನ್ನ ಸಮಾಧಾನ ಮಾಡ್ತಾರೆ. ಆತ ಕೂಡ ತುಂಬ ಆನಂದದಿಂದ ಅತ್ಯಂತ ವಿಶ್ವಾಸದಿಂದ ಗುರುಗಳಿಗೆ ಮತ್ತೆ ಮತ್ತೆ ನಮಸ್ಕರಿಸಿ ಹೊರಟು ಹೋಗ್ತಾನೆ. ಅಂದ್ರೆ ಭಗವಾನ್ ಶ್ರೀಧರ ಸ್ವಾಮಿಗಳು ಯಾರಲ್ಲಿಯೂ ಭೇದವನ್ನು ತೋರಿದವರಲ್ಲ, ಯಾವತ್ತೂ ಕೂಡ. ಅವರು ಎಷ್ಟು ದಯಾಳುಗಳು ಅಂತಂದ್ರೆ ಎಲ್ಲರನ್ನೂ ಒಂದು ಇರುವೆ, ಒಮ್ಮೆ ಒಂದು ಕಡೆ ಹೇಳ್ತಾರೆ, ಇರುವೆಯ ಹೆಜ್ಜೆ ಸಪ್ಪಳವೂ ನನಗೆ ಕೇಳಿಸುತ್ತೆ ಅಂತ. ಅಂಥದ್ರಲ್ಲಿ ನಮ್ಮ ಆರ್ತನಾದ, ನಮ್ಮ ಪ್ರಾರ್ಥನೆ, ನಮ್ಮ ಭಕ್ತಿ ಅವ್ರಿಗೆ ತಲುಪೋದಿಲ್ವಾ? ಭಗವಾನ್ ಶ್ರೀಧರ ಸ್ವಾಮಿಗಳು ತುಂಬ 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 ಮೃದು ಸ್ವಭಾವದವರು. ಒಂದಿನ ಶಿಗಿಹಳ್ಳಿ ಶಿವಾನಂದ ಸ್ವಾಮಿಗಳು, ಶ್ರೀಧರರು ಸ್ವಾಮಿಗಳು ಶಿಗಿಹಳ್ಳಿ ಮಠದಲ್ಲಿ ಮತ್ತೆ ಸುತ್ತಮುತ್ತ ಹಳ್ಳಿಗಳಲ್ಲಿ ಕೂಲಿ ಮಾಡಿ ಜೀವನೋಪಾಯ ಮಾಡೋಂಥ ಕೆಲವು ಸಣ್ಣ ಸಣ್ಣ ಕುಟುಂಬಗಳಿದ್ವು. ದಿನವಿಡೀ ಕಷ್ಟಪಟ್ಟು ದುಡಿತಿದ್ದಂಥ ಅವರ ಮೇಲೆ ಶ್ರೀಧರ ಸ್ವಾಮಿಗಳಿಗೆ ಬಹಳವಾದ ಕಳಕಳಿ ಮತ್ತು ಅನುಕಂಪ. ಪಾಪ, ಯಾವುದೇ ಪಾರಮಾರ್ಥಿಕ ಜ್ಞಾನ ಇಲ್ಲದೆ ಇವರ ಜನ್ಮ ಹೀಗೆ ಕಳೆದೋಗ್ಬಿಡ್ತದಲ್ಲ ಅಂತ ಹೇಳಿ ಶ್ರೀಧರ ಸ್ವಾಮಿಗಳೇ ಕೆಲವೊಮ್ಮೆ ಪರಿತಪಿಸ್ತಾ ಇದ್ರು. ಅವರಿಗೂ ಆಗಾಗ ಭಗವಂತನ ಮಹಿಮೆಯನ್ನು ವಿವರಣೆ ಮಾಡ್ತಾ ಇದ್ರು. ನಿತ್ಯವೂ ಕೆಲಸ ಬಿಟ್ಟು ಬರೋ ನೀವು ಆದಷ್ಟು ಹೆಚ್ಚು ಹೆಚ್ಚಾಗಿ ಭಗವನ್ನಾಮ ಉಚ್ಚರಿಸಿ, ಇದರಿಂದ ನಿಮಗೆಲ್ಲ ಆ ಪರಮಾತ್ಮನ ಕೃಪೆ ದೊರೆಯುತ್ತೆ ಅಂತ ಹೇಳಿ ಮತ್ತೆ ಮತ್ತೆ ಹೇಳ್ತಾ ಇದ್ರು. ಅಂತ ಕೂಲಿಯಾಳುಗಳಿಗೆ ಕೂಡ ರಾಮನಾಮವನ್ನು ಉಪದೇಶಿಸ್ತಾರೆ. ಆ ರಾಮನಾಮದಿಂದ ಎಷ್ಟೋ ಕೂಲಿಕಾರರು ಪ್ರಭಾವಿತರಾಗಿ ನಿತ್ಯವೂ ರಾಮಸ್ಮರಣೆ ಮಾಡ್ತಾ ಭಗವದ್ಭಕ್ತರಾಗ್ತಾರೆ. ಅದರಲ್ಲಿ ಮುಖ್ಯವಾಗಿ ಬಬ್ಬುಗೌಡ ಹಾಗೂ ಕಡವಾಳ ಗಣಪತಿ ಎನ್ನತಕ್ಕಂಥವರು. ಶ್ರೀಧರ ಸ್ವಾಮಿಗಳ ಪ್ರಕಾರ ಒಂದು ಬಾರಿ ಈ ವೇದಾಂತದ ಸಂಸ್ಕಾರ ಒಬ್ಬ ವ್ಯಕ್ತಿಗೆ ಆಯಿತು ಅಂದ್ರೆ ಅದು ಒಂದಲ್ಲ ಒಂದು ದಿನ ಅವನಲ್ಲಿ ಮೊಳಕೆ ಚಿಗುರಿ ಹೆಮ್ಮರ ಆಗದು. ಅಂತಹ ವಾತ್ಸಲ್ಯಪೂರ್ವಕ ಸದಾಶಯ ಶ್ರೀಧರ ಸ್ವಾಮಿಗಳಲ್ಲಿ ಇತ್ತು. ಹಾಗಾಗಿ ಅತ್ಯಂತ ಸುಲಭ ಶಬ್ದಗಳಲ್ಲಿ ವೇದಾಂತದ ಉಚ್ಚ ಭೂಮಿಕೆಯನ್ನ ಈ ಕೂಲಿಯಾಳುಗಳಿಗೂ ಕೂಡ ತಿಳಿಸಿ ಹೇಳಿ ಅವರಿಗೂ ರಾಮನಾಮದ ಉಪದೇಶವನ್ನು ಮಾಡುತ್ತಾ ಇದ್ರು. ಅಂತೆಯೇ ಅವರಿಗೆಲ್ಲ ಶ್ರೀ ಶ್ರೀಧರರು ತಮ್ಮನ್ನು ಉದ್ಧರಿಸಲು ಬಂದಂಥ ಸಾಕ್ಷಾತ್ ಭಗವಂತ ಅಂತಾನೆ ಭಾವಿಸಿ ಕಾಣ್ತಾ ಇದ್ರು, ಭಕ್ತಿಯಿಂದ ಪೂಜಿಸ್ತಾ ಇದ್ರು, ಆರಾಧಿಸ್ತಾ ಇದ್ರು. ನಾವೆಲ್ಲರೂ ಕೂಡ ಭಗವಾನ್ ಶ್ರೀಧರ ಸ್ವಾಮಿಗಳ ಒಂದು ಅನುಗ್ರಹವನ್ನು ಪಡೆಯೋಣ, ಯಾವಾಗಲೂ ಅವರನ್ನು ಸ್ಮರಿಸೋಣ ಅಂತ ಹೇಳ್ತಾ ಈ ಒಂದು ಅಧ್ಯಾಯವನ್ನು ಮುಕ್ತಾಯ ಮಾಡೋಣ. ಜೈ ಜೈ ರಘುವೀರ ಸಮರ್ಥ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದತ್ತ ದತ್ತ.